ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ.
ಇಪ್ಪತ್ತೇಳು ಹೋಮಕುಂಡಗಳ ಅಂದರೆ ಇಪ್ಪತ್ತೇಳು ನಕ್ಷತ್ರಗಳಿರುವಂಥ
ಶಿಷ್ಯಂ ಅವಪಶ್ಚಾತ್ತಾತ್ ಅವಪರಸ್ತಾತ್
ಸಹಸ್ರನಾಮ ಹೋಮವನ್ನು ಮಾಡಿರುವಂಥದ್ದು. ಮೊದಲಿಗೆ ಮಹಾಗಣಪತಿ ಹೋಮ,
ಅವರ್ತನಾತ್ತಾತ್ ಅಧ್ಯಾಯಂತಿ ನಿತ್ಯಂ.
ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ
ಭಯ, ಭೀತಿ, ಭೂಕಂಪ, ಪ್ರಳಯ ಇವೆಲ್ಲವೂ ಕೂಡ ನಿವಾರಣೆ ಆಗಲಿ.
ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ಸುವರೋಂ ಸ್ವಾಹಾ.
ಗಣಾದೇಂ ಪೂರ್ವಮುಚ್ಚಾರ್ಯ.
ಹಿಂದೂಗಳ ಪಾಲಿಗೆ ಹೊಸ ವರ್ಷ ಅಂದ್ರೆ ಅದು ಯುಗಾದಿಯ ಹಬ್ಬ. ಈ ಯುಗಾದಿಯ ಹಿಂದಿನ ದಿನ ಉಂಟಾಗಿರುವಂತಹ ಅಮಾವಾಸ್ಯೆ ಅಂದ್ರೆ ಇಪ್ಪತ್ತೆಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಆ ಒಂದು ಅಮಾವಾಸ್ಯೆಯಂದು ಶನೇಶ್ವರ ಸ್ವಾಮಿ ಕುಂಭರಾಶಿಯಿಂದ ಮೀನರಾಶಿಗೆ ಮನೆಯನ್ನ ಬದಲಿಸಿದ್ದಾನೆ. ಇದು ಹಲವು ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ. ಕೆಲವು ರಾಶಿಗಳಿಗೆ ಒಳಿತನ್ನ ಮಾಡಿದ್ರೆ ಇನ್ನಷ್ಟು ರಾಶಿಗಳಿಗೆ ಅನಾನುಕೂಲ ಉಂಟಾಗತ್ತೆ. ಹಾಗಾಗಿಯೇ ಇಂದು ಎಲ್ಲ ಶನೇಶ್ವರ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆಗಳನ್ನ ಲೋಕ ಕಲ್ಯಾಣಾರ್ಥಕವಾಗಿ ವಿಶೇಷವಾದಂತಹ ಮಹಾಯಾಗಗಳನ್ನ ಶನೇಶ್ವರ ಮಹಾಯಾಗವನ್ನ ಬನಶಂಕರಿಯ ಬಯಲು ಬಸವೇಶ್ವರ ದೇಗುಲದ ಆವರಣದಲ್ಲಿ ಶ್ರೀ ವಿಷ್ಣುದತ್ತ ಗುರೂಜಿರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಇದಕ್ಕೆ ನೂರಾರು ಸಂಖ್ಯೆಯಲ್ಲಿನ ಭಕ್ತರುಗಳು ಆಗಮಿಸಿದ್ದರು. ಹಾಗೆ ಇಪ್ಪತ್ತ ಏಳು ಹೋಮಕುಂಡಗಳನ್ನ ನಿರ್ಮಾಣ ಮಾಡಿ ಈ ಒಂದು ಮಹಾಯಾಗವನ್ನ ಆಯೋಜಿಸಲಾಗಿತ್ತು. ಇದು ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಕೆಲವರಿಗೆ ಶನೇಶ್ವರ ಮನೆಯನ್ನ ಬದಲಿಸಿದಾಗ ಆತಂಕವನ್ನ ಉಂಟು ಮಾಡಿದ್ರೆ, ಕೆಲವರಿಗೆ ನೆಮ್ಮದಿ, ಇನ್ನು ಕೆಲವರಿಗೆ ತುಸು ನೆಮ್ಮದಿಯನ್ನ ಉಂಟು ಮಾಡಿದ್ದಾನೆ. ಇದೆಲ್ಲದರ ನಿವಾರಣೆಗಾಗಿ ಈ ಒಂದು ಮಹಾಯಾಗವನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿ ನನ್ನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ವಿಧಿ ವಿಧಾನಗಳೊಂದಿಗೆ ಶನೇಶ್ವರ ಸ್ವಾಮಿಯ ಮಹಾಯಾಗ ನಡೆಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಶರಣ್ಯಾಯ ವರೇಣ್ಯಾಯ ಸರ್ವೇಶಾಯ ನಮೋ ನಮಃ. ಸಾಮೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೇ ಯಜಮಾನ ಆಯುಷ್ಯೇಜೋ ದದಾತಿ ಲಕ್ಷ್ಮೀ
पूर्णं ददाति अयं जातानीति एकदा जय महाराज स्वामी की जय श्री राम।
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ಅಗ್ನಿನಾಭಿಷ್ಟಂ ಪ್ರಾತಃ ಗೌರವೋ ರಾತ್ರೋ ಭವತಃ ದೀಪಂ ದರ್ಶಯಾಮಿ.
तां धारयामि नमस्करोमि।
ಸಂಕಾಶಂ ವಿದ್ಯಾಪ್ರದಾಯ
संस्थिता नमस्तस्यै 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 नमो नमः। या देवी सर्वभूतेषु निद्रारूपेण संस्थिता।
ವಿಶ್ವನಾಥ ಸ್ವಾಮಿ ಕಿ, ಕಾಶಿ ವಿಶಾಲಾಕ್ಷಿ ಕಿ. ಓಂ ನಮಃ.
ಹೌದು, ಹೀಗೆ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ಮಹಾಯಾಗದಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮ ವಿಧಿವಿಧಾನಗಳೊಂದಿಗೆ ನಡೆದಿದ್ದು ಹೀಗೆ.
ಓಂ ಭುವಃ ಓಂ ಸ್ವಾಹ ಓಂ ಮಾಹ ಓಂ ಜನಃ ಓಂ ತಪ ಓಂ ಸತ್ಯಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಆಪೋ ಭಗವತ ಆಗ್ನೇಯ ಭಗವತ ಕೈಂಕರ್ಯ ರೂಪ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥ. ಓಂ ದೇವ ವಿದ್ಯಾವರಂ ದೇವ ಲಕ್ಷ್ಮೀಪತಿಂ ಸ್ಮರಾಮಿ. ಓಂ ಯಜ್ಞಪುರುಷಾಯ ನಮಃ. ರಾಶೋ ಜಾತಾಯಾಃ ಕಾರ್ಯಕ್ರಮಾನಾಮ್ನ್ಯಾಃ ರೇವತಿ ನಕ್ಷತ್ರೆ ರಾಶೋ ಜಾತಸ್ಯ ರೇಣುನಾಮಧೇಯಸ್ಯ ಅನುಕೂಲಂ ಶ್ರೇಷ್ಠ ಶ್ರೇಷ್ಠ ಕರಿತೀವಿ.
ಅನುಕೂಲಂ ಶ್ರೇಷ್ಠ
ಇದನ್ನ ಸ್ವಲ್ಪ ದೂರ ಇಟ್ಟು.
ವಾಮಹೇ ಕವಿಂ ಕವೀನಾಮಶ್ರವಸ್ತಮಂ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಸ್ವಾಹ.
ಓಂ
ಸ್ವಾಹ.
ಓಂ
ಓಂ ಗಂ
ಓಂ ಗಂ ಗಣಪತಯೇ
ಗಣಪತಯೇ
ಗಣಪತಯೇ ಸ್ವಾಹ.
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 ಓಂ ಗಂ ಗಣಪತಯೇ ಸ್ವಾಹ.
ಓಂ ಗಂ ಗಣಪತಯೇ ಸ್ವಾಹ.
ಓಂ ಗಣಪತಯೇ ಸ್ವಾಹ.
ಓಂ ಗಂ ಗಣಪತಯೇ ಸ್ವಾಹ. ಓಂ ಗಂ ಗಣಪತಯೇ ಸ್ವಾಹ.
ಸ್ವಾಹ.
ಓಂ ಗಂ ಗಣಪತಯೇ ಸ್ವಾಹ.
ಸ್ವಾಹ.
ಓಂ ಗಂ ಗಣಪತಯೇ ಸ್ವಾಹ.
ಓಂ ಗಂ ಗಣಪತಯೇ
ಇದಂ ನಮಃ.
ಕವೀನಾಮವಶ್ರವಸ್ತಮ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ವನೋದಾನವೋ ಶಿಷ್ಯ ಅವಪಶ್ಚಾತ್ತಾತ್ ಅವಪರಸ್ತಾತ್ ಅವೋತ್ತರಾತ್ತಾತ್ ಅಧ್ಯಾಯಂತಿ ನಿತ್ಯ.
ಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ಸುವರೋಂ ಸ್ವಾಹಾ.
ಗಣಾದೇಂ ಪೂರ್ವಮುಚ್ಚಾರ್ಯ
ಪ್ರಚೋದಯಾತ್ ಸ್ವಾಹಾ.
ಏಕದಂತಂ ಚತುರ್ಹಸ್తం ಪಾಶಮಂಕುಶಧಾರಿಣ
ವರದಂ ಚ ವರದಂ ಹಸ್ತೈಃ ಬಿಭ್ರಾಣಂ ಮೂಷಕಧ್ವಜಂ.
ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾ
ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನನಾಶಿನೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಸ್ವಾಹಾ.
ನಮಃ.
ಅನೇನ ಮಹಾಗಣಪತಿ ಹೋಮೇನ ಮಹಾಗಣಪತಿ ದೇವತಾ ಸುಪ್ರೀತಾ ಸುಪ್ರಸನ್ನಾ ವರದಾ ಭವಂತು. ಸರ್ವೇಷಾಂ ಆಸ್ತಿ ಜೈ. ಮಹಾಗಣಪತಿ ಪಾದಾರವಿಂದ ಗೋವಿಂದ ಗೋವಿಂದ.
ಅತಿಥೇನ ಯಜಮಾನಸ್ಯ ಯಜಮಾನ್ಯಾಃ ಯೋ ದೋಷ ಸಮಜನ್ನೆ ತದ್ದೋಷ ಪೀಡಾಪರಿಹಾರಾರ್ಥ ಆದಿತ್ಯಾದಿ ನವಗ್ರಹ ದೇವತಾ.
ವರ್ತಮಾನನಿವೇಶನಂ ವರ್ಜಂಚ
ಹಿರಣ್ಯೇನ ಸಹಿತಾರಥೇನ ದೇವಯಾತಿ ಪುನರ್ಪಶ್ಯನ್ ಸ್ವಾಹ.
ಭವನಾಪಶ್ಯನ್ ಸ್ವಾಹಾ. ಓಂ ಅತಿದೇವತಾಭ್ಯಗ್ರಹೇಣ ಯೋ ದೋಷ ತದ್ದೋಷ ಪೀಡಾ ಪರಿಹಾರೋಸ್ತು ಈಶ್ವರ ಸಮವೃಷ್ಣಿಯಂ
ಸ್ವಾಹ. ಭವಾವಾದಸ್ಯ ಸಂಗತೆ ಸ್ವಾಹ.
ಓಂ ಆಪ್ಯಾಯ ಸರೆ ಸ್ವಾಹಾ.
ವಿಷ್ಣಾರರಾಟಮಸಿ ವಿಷ್ಣಾ ಪೃಷ್ಠಮಸಿ ವಿಷ್ಣಾ ಸಪ್ತೆ ಅಷ್ಟ ವಿಷ್ಣಾ.
ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿಷ್ಣುದತ್ತ ಗುರೂಜಿಗಳು ಪೂಜೆಯ ಮಧ್ಯದಲ್ಲಿಯೇ ಒಂದಷ್ಟು ವಿವರಣೆಗಳನ್ನ ನೀಡ್ತಾ ಹೋಗಿದ್ದು ಹೀಗೆ.
ಗೊತ್ತಾಗತ್ತೆ. ಅಡ್ವೊಕೇಟ್ ಯಾರಾದರೂ ಬಂದಿದ್ರೆ ಎಷ್ಟು ಕೋರ್ಟ್ಗಳಿದಾವೋ ನನಗೆ ಗೊತ್ತಿಲ್ಲ. Mostly lower court, civil court, high court, ಅದಾದ್ಮೇಲೆ ಯಾವ್ದಿರೋದು ನೋಡಿ ಮಕ್ಕಳಿಗೆಲ್ಲ ಗೊತ್ತು, ಸುಪ್ರೀಂ ಕೋರ್ಟ್. ಅದಕ್ಕಿಂತ ಮೇಲೆ ಇದೆಯಾ?
ಅದೇ ಲಾಸ್ಟ್ ಫೈನಲ್ ಜಡ್ಜ್ಮೆಂಟ್. ಹಾಗೆ ಈಗ ನೀವು ಯಾವ ಯಾವ ಹೋಮವನ್ನ ಯಾವ ಯಾವ ಹಂತಗಳಿಗೆ ಸಂಬಂಧಪಟ್ಟಾಗ ಎಷ್ಟು ಶ್ರದ್ಧೆ ಭಕ್ತಿ ತೋರಿಸಿದ್ರೆ ಗೊತ್ತಿಲ್ಲ. ಸಣ್ಣ ಸಣ್ಣ ಮನವಿ ಇದ್ದರೆ ಲೆಕ್ಕ ಚುಕ್ತ ಎಲ್ಲಿ lower court and civil high court ಅಲ್ಲಿ ಈಗ ಇಷ್ಟು ನಡೆದದ್ದು ಕೂಡ ಆ ಲೆಕ್ಕಕ್ಕೆ ಬಂತು. ಇದೀಗ ಸುಪ್ರೀಂ ಕೋರ್ಟ್ ಜಡ್ಜ್ ಬರ್ತಾನೆ, ನಿಮ್ಮ ತೀರ್ಮಾನ ನಿಮ್ಮ ಕಡೆ ಕೊಡ್ಲಿಕ್ಕೆ. ಅದ್ಯಾವುದೋ ಇತ್ತಲ್ಲ, ನಿಮ್ಮ ಅನಿಸಿಕೆಗಳಿತ್ತಲ್ಲ, ನಿಮ್ಮ ಅಪ್ಲಿಕೇಶನ್ ಇತ್ತಲ್ಲ, ನಿಮ್ಮ ಕೋರಿಕೆಗಳಿತ್ತಲ್ಲ, ನಿಮ್ಮ ಹರಕೆಗಳಿತ್ತಲ್ಲ, ಅದೆಲ್ಲವೂ ಕೂಡ ಇದೀಗ ಸ್ಥಾನ ಪಲ್ಲಟಕ್ಕೆ ಬರ್ತಾ ಇರ್ತಕ್ಕಂಥ ಮಹಾನುಭಾವ ಎರಡೂವರೆ ವರ್ಷಗಳಿಂದ ಆತನೇ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇದ್ದವ ಮೀನರಾಶಿಗೆ ಪ್ರವೇಶವನ್ನ ಮಾಡುತ್ತಿದ್ದಾನೆ. ಅಂತಹ ಮೀನರಾಶಿಗೆ ಪ್ರವೇಶವನ್ನ ಮಾಡಬೇಕಾದ್ರೆ ವರ್ಷ ಪೂರ್ತಿ ಮಳೆಗಾಲವಿದ್ರೆ ನಾವೇ ತಡೆದುಕೊಳ್ಳೋದಿಲ್ಲ, ವರ್ಷ ಪೂರ್ತಿ ಚಳಿಗಾಲ ಇದ್ರೆ ನಮಗೆ ಬೇಸರ ಆಗುವಂಥದ್ದು, ವರ್ಷ ಪೂರ್ತಿ ಇದೇ ಬೇಸಿಗೆ ಇದ್ರೆ ಇನ್ನೂ ಕಷ್ಟ. ಅದಕ್ಕಾಗಿ ಕಾಲಗಳು ಬದಲಾದಾಗೆ ಇಲ್ಲಿ ಶನಿ ಕೂಡ ಬದಲಾಗ್ತಾನೆ. ಆ ಬದಲಾದಾಗ ಕೆಲವೊಂದು ವೈಪರೀತ್ಯಗಳು ಕಾಣಿಸ್ತವೆ. ಹೇಗೆ ಈ ಒಂದು ಮಳೆಗಾಲದಿಂದ ನಾವು ಬೇಸಿಗೆ ಕಾಲಕ್ಕೆ ಹೋಗಬೇಕಾದ್ರೆ ಕಾಲಗಳು ಬದಲಾಗುವ ಅನ್ವಯ ನಮಗೆ ಗೋಚರವಾಗಿಬಿಡುತ್ತೋ, ಹಾಗೆಯೇ ಶನೇಶ್ವರ ಮೀನರಾಶಿಗೆ ಬರಬೇಕಾದ್ರೆ ಆದಿ ಮಧ್ಯ ಅಂತ್ಯ ಅಂತಕ್ಕಂಥದ್ದಿದೆ. ಆದಿ ಅಂತಂದ್ರೆ ಮೇಷರಾಶಿಗೆ ಹಾದಿ, ಮಧ್ಯ ಇರ್ತಕ್ಕಂತಹದ್ದು ಮೀನ, ಅಂತ್ಯ ಇರ್ತಕ್ಕಂತಹ ರಾಶಿ ಯಾವುದು ಅಂತಂದ್ರೆ ಶನೇಶ್ವರನ ಕೃಪೆಯಲ್ಲಿ ಇರ್ತಕ್ಕಂಥವ್ರು ಈ ಮೂರು ಕೂಡ ಅವನ ತೆಕ್ಕೆಲಿರ್ತವೆ. ಯಾರಾದ್ರೂ ಒಬ್ಬ ಮಿನಿಸ್ಟ್ರು ಇದ್ದರೆ ಅವರ ಹಿಂದೆ ಮುಂದೆ ಎಷ್ಟು ಜನ ಇರ್ತಾರೆ ನೋಡಿರ್ತಲ್ಲ, ಹಾಗೇನೆ ಶನೇಶ್ವರ ಹತ್ತಿರ ಇರ್ತಕ್ಕಂಥ ಈ ಮೂರು ಗ್ರಹಗಳು. ಬಹುಶಃ ನಮಗೆ ಸಾಡೆ ಸಾತ್ ಅಂದ್ರೆ ಭಯ ಪಡ್ತೀವಿ. ಅಷ್ಟಮ ಶನಿ ದೋಷ ಇರ್ತಕ್ಕಂತಹ ಸಿಂಹರಾಶಿ, ಅರ್ಧಾಷ್ಟಮ ಶನಿ ದೋಷ ಇರ್ತಕ್ಕಂತಹ ಧನಸ್ಸು ರಾಶಿ, ಪಂಚಮ ಶನಿ ದೋಷ ಇರ್ತಕ್ಕಂತಹ ವೃಶ್ಚಿಕ ರಾಶಿ, ಇನ್ನು ಸಾಡೇ ಸಾತ್ ಇರ್ತಕ್ಕಂತಹ ರಾಶಿಗಳು ಕುಂಭ, ಮೀನ, ಮೇಷ. ಈ ರಾಶಿಗಳು ಹೊರತುಪಡಿಸಿ ಅವನು ಸ್ವರ್ಣಪಾದ, ತಾಮ್ರಪಾದ, ಇನ್ನ ಕಬ್ಬಿಣದ ಪಾದ ಇದರೊಂದಿಗೆ ಅವನು ಪ್ರವೇಶ ಮಾಡುತ್ತಾನಂತೆ. ಯಾರ್ಯಾರಿಗೆ ಸ್ವರ್ಣಪಾದ, ಯಾರ್ಯಾರಿಗೆ ತಾಮ್ರಪಾದ, ಯಾರ್ಯಾರಿಗೆ ಇನ್ನ ಒಂದೇ ಆಗಿರ್ತಕ್ಕಂತಹ ಮೆಟಲ್ ಕಬ್ಬಿಣ, ಆ ಪಾದದೊಂದಿಗೆ ಭಗವಂತ ಪ್ರವೇಶವನ್ನ ಮಾಡುತ್ತಾನೆ. ಬಹುಶಃ ನಮ್ಮ ಮನದೊಳಗೂ ಕೂಡ ಸುವರ್ಣ ಪಾದದೊಂದಿಗೆ ಅವ ಪ್ರವೇಶ ಮಾಡಬೇಕಾದರೆ ಇದೀಗ ನಡೀತಕ್ಕಂತಹ ಈ ಒಂದು
ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭದಿತೋ ಶ್ರೀ ಭಗವತೆ ಆಜ್ಞೆಯ ಭಗವತೆ ಕೈಂಕರ್ಯ ರೂಪ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಾಪರ.
ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ
ಓಂ ಮನೋಜವಾಯ ಸ್ವಾಹ. ಓಂ ಪಾರಿಜಾತರೂಪವಸ್ತ್ರಾಯ ಸ್ವಾಹ. ಓಂ ಸರ್ವತಂತ್ರ ಸ್ವರೂಪಿಣೇ ಸ್ವಾಹ. ಓಂ ಕವೀಶ್ವರಾಯ ಸ್ವಾಹ. ಓಂ ಮಹಾಕಾಯಾಯ ಸ್ವಾಹ. ಓಂ ಸರ್ವಲೋಕಹರಾಯ ಸ್ವಾಹ. ಓಂ ಪ್ರಭವೇ ಸ್ವಾಹ. ಓಂ ಫಲಸಿದ್ಧಿಕರಾಯ ಸ್ವಾಹ. ಓಂ ಸರ್ವಜ್ಞಪ್ರದಾಯಕಾಯ ಸ್ವಾಹ. ಓಂ ಕವಿಜಯನಾಯಕಾಯ ಸ್ವಾಹ. ಓಂ ವಿಚಕ್ಷಧಾರಣಾಯ ಸ್ವಾಹ. ಓಂ ಸೀತಾಭೋಗನಿವಾರಕಾಯ ಸ್ವಾಹ. ಓಂ ಅಂಜನಾಗರ್ಭ
ಪರಾಜಿತಾಸೋ ಅಪರ್ಣಗಂಧಾಂ ಸ್ವಾಹಾ.
ಓಂ ಸಂಸೃಷ್ಟಂ ಧನಮಭಯಂ ಸಮಾಕೃತಮಸ್ಮಭ್ಯಂ.
ದತ್ತಾಂ ವರುಣಶ್ಚ ಮನ್ಯಃ. ಓಂ ರಾಂ ರಾಮಾಯ ಸ್ವಾಹಾ. ಓಂ ಹಂ ಹನುಮತೆ ಸ್ವಾಹಾ. ಓಂ ಹಂ ಹನುಮತೆ ಸ್ವಾಹಾ. ಓಂ ಹಂ
ಪ್ರಣಾಯುಗಂ ಶಿರಾರಸಿದ ಸ್ವಾಹ.
ಕಾಯ ನನ್ನ ಶರೀರದಂತೆ, ವಾಚ ನನ್ನ ಮಾತಿನಿಂದ, ಮನಸ ನನ್ನ ಮನಸ್ಸಿನಿಂದ ಏನಾದರೂ ಲೋಪದೋಷಗಳಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸು. ಒಂದು ಸಲ ಮಂತ್ರ ಜೋರಾಗಿ ಹೇಳಿದ್ದೇನೆ, ಮತ್ತೊಂದು ಸಲ ನಿಧಾನಕ್ಕೆ ಹೇಳಿರ್ತೇನೆ. ಯಾವ ಲೋಪವಿದೆಯೋ ಗೊತ್ತಿಲ್ಲ, ಅದು ಹಾಗಿದ್ದರೆ ನನಗೊಂದು ಎಕ್ಸ್ಕ್ಯೂಸ್ ಕೊಡು ಅಂತ ಕೇಳ್ಕೊಳ್ತಕ್ಕಂತಹದ್ದು ಅವನನ್ನ. ಈ ಹೋಮದ ಕೊನೆಯ ಘಟ್ಟ ಪೂರ್ಣಾಹುತಿ. ಇದಕ್ಕೆ ಒಬ್ಬ ಪುರುಷ ಒಂದು ಮುಖ್ಯವಾಗಿರ್ತಕ್ಕ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಬರ್ತಾರಲ್ಲ, ಅವರು ಬಂದ್ರೆ ಹೇಗಿರುತ್ತೆ ಹಾಗೇನೆ ಅಂತಹ ಮಹಾನುಭಾವ ಇದೀಗ ಇಲ್ಲಿಗೆ ಬರ್ತಾನಂತೆ. ಅವ ಯಾವ ರೀತಿ ಇರ್ತಾನೆ? ದ್ವಿಶೀರ್ಷಕಂ. ದ್ವಿಶೀರ್ಷಕಂ ಅಂದ್ರೆ ಎರಡು ತಲೆಯೊಂದಿಗೆ ಇಲ್ಲಿಗೆ ಬರ್ತಾನೆ. ನಿಮ್ಮ ಕೈಲಿದೆಯಲ್ಲ ಪೂರ್ಣಾಹುತಿ, ಅದನ್ನು ಸ್ವೀಕಾರ ಮಾಡಲಿಕ್ಕೆ ಮಹಾನುಭಾವ ದ್ವಿಶೀರ್ಷಕಂ ಎರಡು ತಲೆಯನ್ನು ಹೊತ್ತು ಬರ್ತಾನಂತೆ.
ಸಪ್ತಹಸ್ತಂ
ಸಪ್ತಹಸ್ತಂ ಏಳು ಕೈಗಳನ್ನ ಹೊತ್ಕೊಂಡು ಬರ್ತಾನಂತೆ.
ತ್ರಿಪಾದಂ
ತ್ರಿಪಾದ ಮೂರು ಪಾದವನ್ನ ಹೊಂದಿರ್ತಾನಂತೆ. ನಾವು ಸಾಮಾನ್ಯವಾಗಿ ಎರಡು ಪಾದ ನೋಡಿದ್ದೇವೆ, ನಾಲ್ಕು ಪಾದ ನೋಡಿದ್ದೇವೆ. ಇಲ್ಲೀಗ ಇದಕ್ಕೆ ಮೊದಲು ಹವ ಇದ್ದ, ಇದೀಗ ಅವನಿಗೆ ಸ್ಪೆಷಲ್ ಇನ್ವಿಟೇಷನ್ ಅಂತ ನಾವು ಕೊಟ್ಟಾಗ ಆ ಮೂರು ಪಾದದೊಂದಿಗೆ ಮಹಾನುಭಾವ ಇಲ್ಲಿಗೆ ಆಗಮಿಸುವಂಥದ್ದು.
ಸಪ್ತಜಿಹ್ವಕಂ
ಸಪ್ತ ಜಿಹ್ವಕಂ, ಸಪ್ತ ಜಿಹ್ವ ಏಳು ನಾಲಿಗೆ.
ಓಂ ಪೂರ್ಣಾಹುತಿಮತ್ತಮಾಂ ದಹತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋ ವೈ ಪೂರ್ಣಾಹುತಿಃ ಅಸ್ಯ.
ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಯಜ್ಞೇಶ್ವರ. ಓಂ ಅಗ್ನೇ ನಮಃ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಹುತಾಶನ ಯದ್ದುದಂತೋ ಮಯಾ ದೇವ ಪರಿಪೂರ್ಣಂ ತದಸ್ತು ಪ್ರಾಯಶ್ಚಿತ್ತ ಅನ್ಯ ಶೇಷಾನಿ ತಪಃ ಶೇಷಾಣಂ ಶ್ರೀಕೃಷ್ಣ ಸ್ಮರಣಂ ಭಕ್ತ. ಓಂ ಮಂತ್ರಹೀನಂ ಭಕ್ತಿಹೀನಂ ಹುತಾಶನಂ ಯದ್ದುದಂತೋ ಮಯಾ ದೇವ ಪರಿಪೂರ್ಣಂ ತದಸ್ತು. ಮಂಗಳವಾದ್ಯದವರು ಇಲ್ಲಿ ಕಲಶದ ಹತ್ರ ಬನ್ನಿ.
ಪ್ರಾತರಿಂದ್ರಗಂ ಹವಾಮಹೇ ಪ್ರಾತರ್ಮಿತ್ರಾವರುಣ ಪ್ರಾತರಶ್ವಿನಾ ಪ್ರಾತರ್ಭಗಂ ಭೂಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ರುದ್ರಗಂ ಭವೇಮ. ಹರಿ ಓಂ ಸ್ವಸ್ತಿ.
ಹರಿ ಓಂ ಹರಿ ಓಂ ಸ್ವಸ್ತಿ ಶ್ರೀ ಸ್ವಾಮಿ ನಃ
ಚೆಂಡು
ದೇವಿ ರವಿಶಿವೋಂ ಸ್ವಸ್ತಿ.
ಹರಿ ಓಂ ಹರಿ ಓಂ ಸ್ವಸ್ತಿ ಶ್ರೀ ಸ್ವಾಮಿ ನಃ ಪ್ರೇತವತಃ ಶ್ರೀರಾಗಪ್ರಿಯ ಶ್ರೀರಾಗಮವಧಾರಯ.
ಶ್ರೀರಾಗ. ಬೇಡಿದ ರಾಘವನು ಸಾಗರ ಹಾರಿ ಲಂಕೆಯ ಸೇರಿ ಅಗಲರ ತಂದ ಯಮವತಾರಿ ಮಾತೆಯ ಕಂಡು ಸಂತಸಗೊಂಡು ರಾಮರ ಮುದ್ರಿಕೆ ನೀಡಿದ ಶೌರಿ ರಾಮರ ಮುದ್ರಿಕೆ ನಿಂದನ ರಾಮರ ಕಟ್ಟಿ ರಘುಕುಲೇಶನು ಸಪ್ತ ಶಿಖರಿಗೆ ಹರದನ ಹನುಮನ ಪ್ರೀತಿಯಲಿ ವಚನವ ನೀಡುತ್ತ ಸಲಹಲು ನಿಂದು ಸದಾ ಹನುಮನ ಹೃದಯದಲ್ಲಿ ಸದಾ ಹನುಮನ ಹೃದಯದಲ್ಲಿ. ಗುಣವಂತ ಸದ್ಗುಣವಂತ ಗುಣಶೀಲ ಜ್ಞಾನವಂತ ತೀರದ ಹನುಮಂತ ಹನುಮನೆ ಗಂಗೆಯ ಹನುಮನೆ ದಾರಿಯ ಹನುಮನೆ ಸಕಲ ಜಗಕ್ಕೆಲ್ಲ ಗಂಗಾ ತೀರದ ಹನುಮನ ಮೇಲೆ ಭವಬಂಧನ ಜಗದೆಲ್ಲ.
ಸಾಮ್ರಾಜ್ಯಸ್ಯಾಧಿಪತೆ ಧ್ರುವಾಂ
ಪ್ರವೇಶ ಮಾಡತಕ್ಕಂತಹ ಈ ಸ್ಥಾನ ಪಲ್ಲಟ ಸಂದರ್ಭದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಭಕ್ತ ಸಮೂಹದಿಂದ ಹಾಗೂ ನವಶಕ್ತಿ ಪೀಠ ವತಿಯಿಂದ ಏನು ಈ ಒಂದು ಇಪ್ಪತ್ತ ಏಳು ಹೋಮಕುಂಡಗಳ ಅಂದರೆ ಇಪ್ಪತ್ತೇಳು ನಕ್ಷತ್ರಗಳಿರುವಂಥದ್ದು, ಯಾರೇ ಜನ್ಮವನ್ನು ಪಡೆದುಕೊಂಡರೂ ಕೂಡ ಆ ಇಪ್ಪತ್ತೇಳು ನಕ್ಷತ್ರಗಳೇ ಇರುವಂಥದ್ದು. ಅದಕ್ಕಾಗಿ ಈ ದಿವಸ ಆ ಒಂದು ಶನಿಯ ಸ್ಥಾನ ಪಲ್ಲಟದ ಕಾರಣ ಆ ಒಂದು ಶನಿಯ ಮಹಾಯಾಗ ಅಂದರೆ ಶ್ರೀ ಶನೇಶ್ವರನ ಸಹಸ್ರನಾಮ ಹೋಮವನ್ನು ಮಾಡಿರುವಂಥದ್ದು. ಮೊದಲಿಗೆ ಮಹಾಗಣಪತಿ ಹೋಮ, ಆದಿತ್ಯಾದಿ ನವಗ್ರಹ ಹೋಮ, ಪ್ರಧಾನವಾಗಿ ಶ್ರೀ ಶನೇಶ್ವರ ಸಹಸ್ರನಾಮ ಹೋಮ, ಜೊತೆಗೆ ಇದೊಂದು ವಿಸ್ಮಯ ಕ್ಷೇತ್ರ ಅಂತ ಅನಿಸ್ಕೊಂಡಿರ್ತಕ್ಕಂತಹ ಈ ಬಯಲು ಬಸವೇಶ್ವರನ ದೇಗುಲದಲ್ಲಿ ಹನುಮ ಪ್ರಧಾನ ಪಾತ್ರ ವಹಿಸಿರ್ತಕ್ಕಂಥ ಈ ದೇಗುಲದಲ್ಲಿ ವಿಸ್ಮಯ ಹನುಮನ ಹೋಮದ ಜೊತೆಗೆ ಪರಿವಾರ ಹೋಮಾದಿಗಳು ನಡೆದಿರುವಂಥದ್ದು ಲೋಕ ಕಲ್ಯಾಣಾರ್ಥವಾಗಿ. ಅಂದರೆ ಕಾಲ ಕಾಲಕ್ಕೆ ಬೆಳೆ, ಕಾಲ ಕಾಲಕ್ಕೆ ಮಳೆ ಆಗಲಿ ಅಂತೇಳಿ ನಾವು ಎಲ್ಲದರ ಪರವಾಗಿ ಕೂಡ, ಅಂದರೆ ಇವತ್ತು ನಡೀತಾ ಇರ್ತಕ್ಕಂತಹ ಕ್ಷಾಮರ, ಡಾಮರ, ಅಗ್ನಿ, ಭಯ, ಭೀತಿ, ಭೂಕಂಪ, ಪ್ರಳಯ ಇವೆಲ್ಲವೂ ಕೂಡ ನಿವಾರಣೆ ಆಗಲಿ, ಶಾಂತಿ, ಪುಷ್ಟಿ, ತುಷ್ಟಿ ನಮಗೆ ಲಭಿಸಲಿ ಮಾನವ ಕುಲಕೋಟಿಗೆ ಅಂತೇಳಿ ಹಮ್ಮಿಕೊಂಡಿರ್ತಕ್ಕಂತಹ ಯಾಗ ಯಾರೆಲ್ಲ ಕೂಡ ಮಾಧ್ಯಮದ ಮುಖಾಂತರ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೋ ತಮಗೂ ಹಾಗೂ ಬಂದಿರತಕ್ಕಂತಹ ಭಕ್ತರೊಂದಕ್ಕೂ ಕೂಡ ಆಯುರಾರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ಉಂಟು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶ್ರೀ ಮಹಾನುಭಾವನಾಗಿರೋ ಶನೇಶ್ವರನಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಹರಿ ಓಂ ಸ್ವಸ್ತಿ. ಶುಭಂ ಭೂಯಾತ್ ಎಲ್ರಿಗೂ.
ಗುರೂಜಿಗಳ ಒಂದು ದಿವ್ಯ ಮಾತಾಗಿತ್ತು. ಈ ಒಂದು ವಿಶೇಷವಾದಂತಹ ಪೂಜೆಯಲ್ಲಿ ಪಾಲ್ಗೊಂಡಂತಹ ಮತ್ತು ಇದನ್ನು ವೀಕ್ಷಿಸಿದವರೇ ಎಲ್ಲರಿಗೂ ಕೂಡ ಒಳಿತಾಗುತ್ತದೆ ಎಂಬುದು ಸ್ವಾಮೀಜಿಗಳ ಅಭಿಮತವಾಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.